ಎಲ್ರಿಗೂ ನನ್ನ ನಮಸ್ಕಾರಗಳು. ನಾನಿವತ್ತು ಗೃಹಿಣಿಯಾದವರು ಮನೆಯಲ್ಲಿ ಯಾವ ರೀತಿ ಇರಬೇಕು ಮತ್ತು ಏನೆಲ್ಲ ಕೆಲಸಗಳನ್ನ ಮಾಡಬೇಕು, ಯಾವೆಲ್ಲ ಕೆಲಸಗಳನ್ನ ಮಾಡಬಾರ್ದು, ಯಾವ ಕೆಲಸ ಮಾಡಿದ್ರೆ ಮನೆ ಒಳಿತಿಗಾಗಿ ತುಂಬ ಒಳ್ಳೆಯದಾಗುತ್ತೆ ಮತ್ತು lakshmi ನಮ್ಮ ಮನೇಲಿ ಸದಾ ಇರ್ತಾಳೆ, ಏನೆಲ್ಲ ಕೆಲಸಗಳನ್ನ ಮಾಡಬಾರ್ದು ಅನ್ನೋದ್ರ ಬಗ್ಗೆ ನಾನಿವತ್ತು ತಿಳಿಸಿ ಕೊಡ್ತಾ ಇದ್ದೀನಿ ಈ ವಿಡಿಯೋ ಮೂಲಕ. ಈ ವಿಡಿಯೋನ ಎಲ್ಲರೂ ಪೂರ್ತಿಯಾಗಿ ಸ್ಕಿಪ್ ಮಾಡ್ದೇನೆ ನೋಡಿ, ಅದು ನಿಮಗೆ ಗೊತ್ತಾಗುತ್ತೆ. ನೀವು ನಾವು ಡೈಲಿ ಆ ಸಣ್ಣ ತಪ್ಪುಗಳನ್ನ ಮಾಡೇ ಮಾಡ್ತೀವಿ, ಅಂದರೆ ನಮಗಿದು ಮಾಡಬಾರ್ದು ಅನ್ನೋದು ನಮಗೂ ಗೊತ್ತಿರಲ್ಲ. ಅದಕ್ಕೋಸ್ಕರ ನಾವಿವತ್ತು ಯಾವ್ಯಾವ ಸಣ್ಣ ಪುಟ್ಟ ತಪ್ಪುಗಳಿರುತ್ತೋ ಅದನ್ನು ಇವತ್ತಿನಿಂದನೇ ಸರಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತಿಳಿಸಿ ಕೊಡ್ತಾ ಇದ್ದೀನಿ. ಮನೆ ದೊಡ್ಡದಿರಲಿ ಚಿಕ್ಕದಿರಲಿ, ಮನೆ ಒಡತಿ ಮನಸ್ಸು ನಡವಳಿಕೆ ತುಂಬ ಚೆನ್ನಾಗಿದ್ದರೆ ಮನೇಲಿ ಏನೇ ಕಷ್ಟ ಬರಲಿ, ಏನೇ ಸಮಸ್ಯೆ ಬರಲಿ, ಏನೇ ತೊಂದರೆ ಬಂದರೂ ಕೂಡ ಅದು ಆರಾಮಾಗೆ ಕಳೆದೋಗ್ಬಿಡುತ್ತೆ ಮತ್ತು ಮನೆ ನೆಮ್ಮದಿಯಾಗಿರುತ್ತೆ. ಏನೇ ಆದ್ರೂ ಅಷ್ಟೇನೆ ಮನೆಯಲ್ಲಿ ಹೆಣ್ಮಕ್ಳು ನಗ್ನಗ್ತಾ ಖುಷಿಯಿಂದ ಇರಬೇಕು ಯಾವಾಗಲೂ ಕೂಡ.
ಪ್ರತಿದಿನ ನಾವು ಮನೇಲಿ ಯಾವೆಲ್ಲ ಟಿಪ್ಸ್ನ ಫಾಲೋ ಮಾಡಿದರೆ lakshmi ನಮ್ಮ ಮನೆಗೆ ಬರ್ತಾರೆ ಮತ್ತು ನಮ್ಮ ಮನೇಲೆ ನೆಲೆಯೂರ್ತಾರೆ ಅನ್ನೋದ್ರ ಬಗ್ಗೆ ಟಿಪ್ಸ್ನ ಕೊಡ್ತಾ ಇದ್ದೀನಿ.
ಟಿಪ್ ನಂಬರ್ ಒನ್ ಅಂದರೆ ಮನೆ ದೇವರಿಗೆ ದೀಪನ ಬೆಳಗಿಸ್ಬೇಕು. ಯಾವುದೇ ಮನೇಲಾದರೂ ಅಷ್ಟೇನೆ ಪ್ರತಿನಿತ್ಯ ಆಗದೇ ಇದ್ರೂ ಅವರು ವಾರಗಳಂತ ಇರುತ್ತಲ್ವ, ಅವ್ರ ಮನೆ ದೇವರಿಗೆ ಕಡಾಖಂಡಿತವಾಗಿ ಆವತ್ತಿನ ವಾರ ನೀವು ಪೂಜೆನ ಮಾಡಲೇಬೇಕು ಮತ್ತು ದೀಪಾರಾಧನೆನ ಮಾಡಲೇಬೇಕು. ದೇವರಿಗೆ ದೀಪ ಹಚ್ಚೋದ್ರಿಂದ ಮನೆಗೆ ತುಂಬಾ ಒಳ್ಳೆಯದಾಗುತ್ತೆ ಮತ್ತು ಪಾಸಿಟಿವ್ನೆಸ್ಸು ಜಾಸ್ತಿ ತುಂಬಿಕೊಳ್ಳುತ್ತೆ, ನೆಗೆಟಿವ್ನೆಸ್ ಬೇಗ ದೂರ ಆಗುತ್ತೆ. ಇದು ಮೇಯ್ನ್ ಇಂಪಾರ್ಟೆಂಟು. ನಮ್ಮದು ಪೂರ್ವಜರು ಇರ್ತಾರಲ್ಲ, ಅವ್ರನ್ನ ಆರಾಧಿಸಬೇಕು. ಅಂದರೆ ಪ್ರತಿಯೊಂದು ಮನೆಯ ಏಳಿಗೆಗೂ ಕೂಡ ನೀವು ಪ್ರತಿ ವರ್ಷ ಪೂರ್ವಜರಿಗೆ ಊಟ ಹಾಕೋದೇ ಆಗಿರ್ಬೋದು ಅಥವಾ ಎಡೆ ಇಡೋದೇ ಆಗಿರ್ಬೋದು, ಪೂರ್ವಜರನ್ನ ಖುಷಿಯಾಗಿಟ್ಟರೆ ಅದು ನಿಮ್ಮ ಮನೆ ಏಳಿಗೆಗೆ, ನಿಮ್ಮ ಮುಂದಿನ ಜನ್ರೇಷನ್ಗೆ ಅದು ತುಂಬಾ ಯೂಸ್ ಆಗುತ್ತೆ. ಇನ್ನು ಮೂರನೇ ಟಿಪ್ಸ್ ಬಂದ್ಬಿಟ್ಟು ಸ್ವಚ್ಛತೆ ಮತ್ತು ಬೆಳಕು. ಮನೇಲಿ ತುಂಬ ನೀಟ್ ಅಂದರೆ ಕ್ಲೀನಾಗಿರಬೇಕು ಯಾವಾಗಲೂ ಅಷ್ಟೇ. ನೀವು ಕೆಲ್ಸಕ್ಕೆ ಹೋಗಲಿ ಬಿಡಲಿ, ಮನೇನ ಹೆಂಗಂದ್ರಂಗೆ ಇಡೋದು, ಕಸ ಗುಡಿಸ್ದೇ ಇರೋದು, ಅನ್ಯ ಪಾತ್ರೆ ಎಲ್ಲ ಸಿಂಕಲ್ಲೇ ಹಾಕಿರೋದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ಮತ್ತು ಮನೆಗೆ ಸೂರ್ಯನ ಬೆಳಕು ಬೀಳಬೇಕು, ಗಾಳಿ ಬರಬೇಕು ಮನೆ ಒಳಗಡೆ. ಆ ರೀತಿ ಕಿಟಕಿ ಬಾಗಿಲನ್ನೆಲ್ಲ ಓಪನ್ ಮಾಡಿಡಿ ಡೈಲಿ. ಮನೆಗೆ ಸೂರ್ಯನ ಕಿರಣ ಬೀಳಬೇಕು, ಅದರಿಂದ ಮನೇಲಿ ತುಂಬ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ, ನೆಗೆಟಿವ್ ಎನರ್ಜಿ ದೂರ ಆಗುತ್ತೆ. ಮನೆ ಹತ್ರ ಸಾಧ್ಯ ಆದರೆ ಬಾಳೆ ಗಿಡ, ತುಳಸಿ ಗಿಡ, ಆ ಥರ ಆ ಥರದ ಗಿಡಗಳನ್ನ ಈಶಾನ್ಯ ದಿಕ್ಕಲ್ಲಿ ಬೆಳೆಸಿ, ಇದರಿಂದ ತುಂಬಾ ಒಳ್ಳೆಯದಾಗುತ್ತೆ. ವಾಸ್ತು ಪ್ರಕಾರನೂ ಕೂಡ ಮನೆಗೆ ಒಳ್ಳೆಯದಾಗುತ್ತೆ ಮತ್ತು ಪಾಸಿಟಿವಿಟಿ ಜಾಸ್ತಿ ಮಾಡೋದಕ್ಕೂ ಕೂಡ ಇದು ಯೂಸ್ ಆಗುತ್ತೆ. ಇನ್ನು ಮನೆಯ ಮುಖ್ಯ ಬಾಗಿಲು ಅಂದರೆ ಮೇನ್ ಡೋರ್ ಯಾವ ರೀತಿ ಇರಬೇಕು ಅಂತಂದರೆ ಉತ್ತರ, ಪೂರ್ವ ಮತ್ತು ಈಶಾನ್ಯ ದಿಕ್ಕಿನಲ್ಲಿರಬೇಕು. ಮತ್ತು ವಾಸ್ತು ಗಿಡನ ವಾಸ್ತು ಗಿಡ ತಗೋತಿರಲ್ಲ, ಆದರೆ ಅದನ್ನ ನಾವು ತಗೋಬಾರ್ದಂತೆ, ಬೇರೆಯವರು ನಮಗೆ ಕೊಡಿಸ್ಬೇಕಂತೆ. ಆವಾಗ ಮಾತ್ರನೇ ನಾವು ಮನೇಲಿ ಅದನ್ನ ಬೆಳೆಸೋದಕ್ಕೆ ಸಾಧ್ಯ ಆಗುತ್ತೆ. ನಾವೇ ತಗೊಂಡು ಬಂದು ಅದನ್ನ ಮನೇಲಿ ಇಟ್ಕೊಳ್ಳೂಬಾರ್ದು ಮತ್ತು ನಾವು ಮನೇಲಿ ಬೆಳೆಸ್ಲೂಬಾರ್ದು.
ಟಿಪ್ ನಂಬರ್ ಫೈವ್, ಮನೆ ಗೋಡೆಗಳ ಮೇಲೆ ನಾವು ಯಾವತ್ತೂ ಕೂಡ ಯುದ್ಧ ಮಾಡೋ ಅಂಥ ಫೋಟೋನೇ ಆಗಿರ್ಬೋದು ಅಥವಾ ಒಂಟಿತನ ಇರುವಂಥ ಫೋಟೋ, ಬಡತನನ ಬಿಂಬಿಸುವಂಥ ಚಿತ್ರಗಳನ್ನ ನಾವು ಹಾಕೋಕ್ಕೆ ಹೋಗಬಾರ್ದು. ಅದ್ರ ಬದಲಿಗೆ ನಾವು ಪಾಸಿಟಿವಿಟಿ ತುಂಬಿಕೊಂಡಿರೋಂಥ ಫೋಟೋಸ್ಗಳನ್ನೇ ಮನೇಲಿ ಹಾಕಬೇಕಾಗಿರೋವಂಥದ್ದು. ಆ ಫೋಟೋ ನೋಡಿದ ತಕ್ಷಣ ನಮಗೇನೇ ಪಾಸಿಟಿವ್ ಎನರ್ಜಿ ವೈಬ್ಸು ಕ್ರಿಯೇಟ್ ಆಗಬೇಕು ನಮ್ಮ ಬಾಡೀಲಿ. ಆ ಥರ ಫೋಟೋಸ್ಗಳನ್ನ ನೀವು ಹಾಕೊಳ್ಳಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ಮನೆಯಲ್ಲಿ ಪೀಠೋಪಕರಣಗಳಿರ್ತಾವಲ್ಲ, ಈ ಚಾಕು ಆಗಿರ್ಬೋದು, ಕತ್ರಿ ಆಗಿರ್ಬೋದು, ಆ ಥರ ಪೀಠೋಪಕರಣಗಳು ಜಾಸ್ತಿ ಚೂಪಾಗಿರಬಾರ್ದು. ಮತ್ತು ಅದನ್ನು ಯೂಸ್ ಮಾಡುವಂಥ ಪೀಠೋಪಕರಣಗಳು ಕೆಂಪು, ಕಪ್ಪು ಮತ್ತು ಬೂದು ಬಣ್ಣದ ಕಲರಲ್ಲಿ ಇರಬಾರ್ದು. ಅದನ್ನ ಆ ಥರ ಕಲರನ್ನ ತಗೊಳ್ಳೋದನ್ನ ಅವಾಯ್ಡ್ ಮಾಡಿ. ಇದರಿಂದನೂ ನೆಗೆಟಿವಿಟಿ ಜಾಸ್ತಿ ಆಗುತ್ತೆ ಮನೆಗೆ. ಆದ್ದರಿಂದ lakshmi ಕಳೆ ಮನೆಗೆ ತುಂಬೋದಿಲ್ಲ. ಅದರಿಂದ ಮೇನ್ ಡೋರ್ನ ಓಪನ್ ಮಾಡಿದ ತಕ್ಷಣ ಮನೆ ಎದುರುಗಡೆ ನಮಗೆ ಮರ ಆಗಲಿ, ಕಂಬ ಆಗಲಿ ಮತ್ತು ಗೋಡೆನೇ ಆಗಲಿ ಎದುರಿಗೆ ನಮಗೆ ಕಾಣಿಸ್ಬಾರ್ದು ಮನೆಯಿಂದ ಈಚೆ ಹೋಗಬೇಕಾದ್ರೆ. ಇದೆಲ್ಲ ವಾಸ್ತು ಪ್ರಕಾರ ಕರೆಕ್ಟಾಗಿದ್ದರೆ ನಮ್ಮ ಮನೆಗೆ lakshmi ದೇವಿ ತಾನಾಗೆ ಬಂದು ಆವಾಹನನ ಆಗ್ತಾಳೆ ಮತ್ತು ನಮಗೆ ಆರ್ಥಿಕ ಪರಿಸ್ಥಿತಿ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಸ್ನಾನ ಮಾಡುವಂಥ ಬತ್ಲು ಮನೆ ಇರುತ್ತಲ್ಲ, ಅದ್ರ ಬಾಗಿಲನ್ನ ಯಾವಾಗಲೂ ಕೂಡ ನಾವು ಓಪನ್ ಮಾಡಬಾರ್ದು. ಎನಿ ಟೈಮ್ ನಾವು ಅದನ್ನ ಕ್ಲೋಸ್ ಮಾಡಿಕೊಂಡೇ ಇರಬೇಕು. ಅದರಲ್ಲೂ ಕೂಡ ನೆಗೆಟಿವ್ ಎನರ್ಜಿ ಮನೆಗೆ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಟಿಪ್ಸ್ ಬಂದುಬಿಟ್ಟು, ಮುಂಜಾನೆ ಯಾವ ರೀತಿ ಇರಬೇಕು ಮನೆ ಅಂತಂದರೆ, ನಾವು ಬೆಳಿಗ್ಗೆ ಎದ್ದಿದ ತಕ್ಷಣವೇ ಮನೆಯಲ್ಲಿ ಹಾಡುಗಳನ್ನ ಹಾಕಿ ಬಿಡಬೇಕು. ಅದರಲ್ಲಿ ದೇವ್ರ ಹಾಡುಗಳಾದ್ರು ಆಗಿರ್ಬೋದು ಮತ್ತು ಪಾಸಿಟಿವ್ ಮೋಟಿವೇಶ್ನಲ್ ಹಾಡುಗಳಾದರೂ ಆಗಿರ್ಬೋದು. ಆ ಥರ ಹಾಡುಗಳನ್ನ ನೀವು ಮನೇಲಿ ಪ್ಲೇ ಮಾಡಿ ಬಿಟ್ಟರೆ ಧನಾತ್ಮಕ ವಾತಾವರಣ ಸೃಷ್ಟಿಯಾಗಿ ಋಣಾತ್ಮಕ ವಾತಾವರಣ ಎಲ್ಲ ದೂರ ಆಗುತ್ತೆ ಮನೆಯಿಂದ. ಇನ್ನು ಗೃಹಿಣಿಯಾದವರು ಮುಂಜಾನೆ ಎದ್ದು ಕೈಕಾಲು ಮುಖನ ತೊಳೆದುಕೊಂಡು ಅಡುಗೆ ಮನೆಗೆ ಹೋದಾಗ ಅಲ್ಲೂ ಅಷ್ಟೇ ನೀವು ವಿಷ್ಣು ಸಹಸ್ರನಾಮನ ಕೇಳ್ತಾ ಕೇಳ್ತಾ ನೀವು ಅಡುಗೆ ಮನೆಯಲ್ಲಿ ಅಡುಗೆ ಮತ್ತು ಇನ್ನಿತರ ಕೆಲಸ ಕಾರ್ಯಗಳನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅಂದರೆ ತುಂಬಾ usefull ಆಗುತ್ತೆ ಮತ್ತು ಮನೆಯ ಪಾಸಿಟಿವಿಟಿನ ಇನ್ನೂ ಜಾಸ್ತಿ ಮಾಡುತ್ತೆ. ಗೃಹಿಣಿಯಾದವರು ಯಾವೆಲ್ಲ ಟಿಪ್ಸ್ಗಳನ್ನ ತಗೊಂಡ್ರೆ ಮನೆ ಪಾಸಿಟಿವಿಟಿ ಜಾಸ್ತಿ ಆಗುತ್ತೆ ಅಂತಂದರೆ, ಮೊದಲಿಗೆ ಹೆಣ್ಮಕ್ಳು ಸ್ನಾನ ಮಾಡಿ ಒದ್ದೆ ಟವಲ್ನ ಕಟ್ಕೊಂಡಿರ್ತೀವಿ. ಆ ಟವಲ್ನ ತಲೇಲಿ ಇಟ್ಕೊಂಡು ನಾವು ಪೂಜೆನ ಮಾಡಬಾರ್ದು. ಆ ಟವಲ್ನ ತೆಗ್ದು ಒಣ ಹಾಕಿ ಕೂದಲು ತುದಿ ಇರುತ್ತಲ್ಲ, ಕೂದಲು ತುದಿಲೇನೇ lakshmi ದೇವಿ ವಾಸವಾಗಿರ್ತಾಳಂತೆ ಹೆಣ್ಮಕ್ಳು ತಲೇಲಿ. ಆ ತುದಿನ ಗಂಟಾಕಿ ನಾವು ಪೂಜೆನ ಮಾಡಬೇಕು. ಹಾಗೆ ಎದ್ದು ನಾವು ಅಡುಗೆ ಮನೆಗೆ ಹೋಗಬೇಕಾದ್ರೆ ಕೈಕಾಲು ಮುಖನ ತೊಳ್ಕೊಂಡೇ ಹೆಣ್ಮಕ್ಳು ಅಡುಗೆ ಮನೆನ ಪ್ರವೇಶ ಮಾಡಬೇಕು. ಮತ್ತು ಅಡುಗೆ ಮನೆಗೆ ಹೋಗಿದ ತಕ್ಷಣ ಒಲೆನೆಲ್ಲ ನಾವು ಒಂದ್ಸರಿ ನೀಟಾಗಿ ಒರೆಸ್ಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸನ ಸ್ಟಾರ್ಟ್ ಮಾಡಬೇಕಾಗಿರೋದು. ನೀವು ರಾತ್ರಿ ಒಂದು ಸತಿ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಂಡ್ರೂ ಕೂಡ ಬೆಳಿಗ್ಗೆ ಏನಾದರೂ ಓಡಾಡಿರ್ಬೋದು, ಮತ್ತು ಅದು ರಾತ್ರಿ ಕ್ಲೀನ್ ಮಾಡಿರೋದಲ್ವ, ಬೆಳಿಗ್ಗೆ ನೀವು ಕೈಕಾಲು ಮುಖ ತೊಳ್ಕೊಂಡು ಒಂದು ಸರಿ ಒಲೆನ ಮುಟ್ಟಿ ಸ್ವಚ್ಛ ಮಾಡಿ ನಮಸ್ಕಾರ ಮಾಡೋದ್ರಿಂದ ಆರ್ಥಿಕ ಸಮಸ್ಯೆಯಿಂದ ನೀವು ಆಚೆ ಬರ್ಬೋದು. ಮತ್ತು ನೀವು ಕೆಲಸನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಹಾಲನ್ನ ಕಾಯಿಸ್ಬಿಟ್ಟೇನೆ ನೀವು ಏನೇ ಕೆಲಸನ ಸ್ಟಾರ್ಟ್ ಮಾಡಬೇಕಾಗಿರೋದು ಹೆಣ್ಮಕ್ಳು. ಆಮೇಲೆ ನೀವು ಅಡುಗೆ ಮನೆಗೆ ಹೋಗಿದ ತಕ್ಷಣ ಅರಿಶಿನ ಪುಡಿನ ಸ್ಪರ್ಶನ ಮಾಡಿ. ಅರಿಶಿನ ಪುಡಿ ಸ್ಪರ್ಶ ಮಾಡೋದ್ರಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನೀವು ಸಂಪಾದನೆ ಮಾಡ್ತಾ ಇರ್ತೀರ, ಸೇವಿಂಗ್ಸ್ ಮಾಡೋಕ್ಕಾಗ್ತಾರಲ್ಲ, ಬಂದಿದ್ದೆಲ್ಲ ತಾನಾಗೇ ಖರ್ಚಾಗಿ ಹೋಗ್ತಾ ಇರುತ್ತೆ. ಆ ಥರ ಸಮಸ್ಯೆ ಏನೇ ಇದ್ದರೂ ಪರಿಹಾರ ಆಗುತ್ತೆ. ನೀವು ಡೈಲಿ ಎದ್ದು ಅದನ್ನು ಸ್ಪರ್ಶ ಮಾಡೋದಕ್ಕೆ ಅಂದ್ಬಿಟ್ಟೆ ಅರಿಶಿನ ಪುಡಿನ ಒಂದು ಬಟ್ಲೆಗೆ ಎತ್ತಿಟ್ಕೊಂಡ್ಬಿಡಿ. ಅದು ಇಲ್ಲ ಅಂದರೆ ಅರ್ಶಿಣದ ಕೊಂಬೆ ಇರುತ್ತಲ್ಲ, ಅದನ್ನು ತೆಗ್ದಿಟ್ಕೊಂಡು ಅದನ್ನು ಕೂಡ ಸ್ಪರ್ಶ ಮಾಡ್ತಾಯಿದ್ರೆ ಹೆಣ್ಮಕ್ಳು ತುಂಬಾ ಒಳ್ಳೆಯದಾಗುತ್ತೆ. ಹೆಣ್ಮಕ್ಳು ಗಂಡ ಹೊರ್ಗಡೆ ಹೋಗ್ಬೇಕಾದ್ರೆ, ಮನೆಯಿಂದ ಆಚೆ ಹೋಗ್ಬೇಕಾದ್ರೆ ಅವ್ರ ಎದುರುಗಡೆಗೆ ಬಂದು ಒಂದು ಲೋಟ ನೀರನ್ನ ಕೊಟ್ಬಿಟ್ಟು ಕ್ಷೇಮವಾಗಿ ಹೋಗಿ ಲಾಭವಾಗಿ ಬನ್ನಿ ಅಂತ ಹೇಳಿದ್ರೆ, ಅಂದರೆ ಗಂಡ ಆದವ್ರಿಗೆ ಅದು ತುಂಬಾ ಒಳ್ಳೆಯದಾಗಿರೋ ಅಂಥ ವಿಷಯ ಆಗಿರುತ್ತೆ. ಅವರು ಮತ್ತು ಯಾವುದೇ ಕೆಲಸ ಕಾರ್ಯ ಮಾಡಬೇಕಾದ್ರೂ ಅದರಿಂದ ತುಂಬಾ ಯಶಸ್ಸು, ಸಕ್ಸಸ್ಸು ಎಲ್ಲ ಸಿಗುತ್ತೆ. ಗಂಡ ಮನೆಯಿಂದ ಹೋಗಿದ ತಕ್ಷಣ ನೀವು ಗ ಹೆಣ್ಮಕ್ಳು ಮನೇನ ಸ್ವಚ್ಛ ಮಾಡೋದಾಗಿರ್ಬೋದು, ಒರೆಸೋದಾಗಿರ್ಬೋದು, ಗುಡಿಸೋದಾಗಿರ್ಬೋದು, ಆ ಥರ ಕೆಲಸನ ಮಾಡೋಕ್ಕೆ ಹೋಗ್ಬಾರ್ದು. ಅವರು ಮನೇಲಿ ಇದ್ದಾಗಲೇ ನೀವು ಗೂಡ್ಸೋದಾಗಿರ್ಬೋದು, ಒರೆಸೋದೇ ಆಗಿರ್ಬೋದು, ನೀವು ತಲೆ ಸ್ನಾನ ಮಾಡೋದೇ ಆಗಿರ್ಬೋದು, ಎಲ್ಲನೂ ಮಾಡಿ ಮುಗಿಸಿರ್ಬೇಕು. ಆಗಲಿಲ್ವಾ ನೀವು ಅವ್ರು ಹೋಗಿ ಒಂದು ಗಂಟೆ ಆದ ನಂತರ ನೀವು ಆ ಕೆಲಸನ ಸ್ಟಾರ್ಟ್ ಮಾಡಬೇಕಾಗಿರೋದು. ಅವ್ರು ಹೋಗಿದ ತಕ್ಷಣ ಮಾಡಬಾರ್ದು. ಮತ್ತು ಹೆಣ್ಮಕ್ಳು ಅಡುಗೆ ಮಾಡಬೇಕಾದ್ರೆ ಉಪ್ಪನ್ನು ಯಾವುದೇ ಕಾರಣಕ್ಕೆ ಸ್ಪೂನಿಂದ ಅಡುಗೆಗೆ ಹಾಕೋಕೆ ಹೋಗಬೇಡಿ. ತಮ್ಮ ಕೈ ಸ್ಪರ್ಶನ ಮಾಡಿ ಉಪ್ಪನ್ನು ತೆಗ್ದು ಅಡುಗೆಗೆ ಹಾಕೋದ್ರಿಂದ lakshmi ಕಟಾಕ್ಷ ನಿಮ್ಮ ಮನೆಗೆ ಆಗುತ್ತೆ. ಉಪ್ಪು lakshmi ಸ್ವರೂಪ ಅಲ್ವಾ, ಆದ್ದರಿಂದ. ಮತ್ತು ನೀವು ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಬೆಳಗ್ಗೆಯಿಂದ ಸಂಜೆ ತನಕನೂ ಮನೇಲಿ ಯಾವುದೇ ವಿಷಯದ ಬಗ್ಗೆ ಆಗಿದ್ರೂ ಅಷ್ಟೇ ನೆಗೆಟಿವ್ ಆಗಿ ಮಾತನಾಡೋಕ್ಕೆ ಹೋಗಬೇಡಿ. ಯಾವುದೇ ಒಂದು ಅದು ಕಷ್ಟದಾಗಿರ್ಬೋದು, ಸುಖದಾಗಿರ್ಬೋದು, ಯಾವುದೇ ವಿಷಯ ಆದರೂ ನೀವು ಪಾಸಿಟಿವ್ ಆಗಿಯೇ ಮಾತಾಡಿ. ಅದರಿಂದ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ನೀವು ಯಾವಾಗಲೂ ನೆಗೆಟಿವ್ ಆಗಿ ನೀವು ಯೋಚನೆ ಮಾಡೋದು, ನೆಗೆಟಿವ್ ಆಗಿ ಮಾತಾಡ್ತಾಯಿದ್ರೆ ಮನೇಲಿ ನೆಗೆಟಿವಿಟಿ ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಅಂತೂ ಆಗಲ್ಲ. ಇದಿಷ್ಟು ಟಿಪ್ಸ್ನ ನೀವು ಫಾಲೋ ಮಾಡಿದ್ದೇ ಆದರೆ ನಿಮ್ಮದು ಆರ್ಥಿಕ ಪರಿಸ್ಥಿತಿನೂ ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ತುಂಬ ಸಣ್ಣ ಪುಟ್ಟ ಆದಂಥ ವಿಷಯಗಳೇ ಆಗಿರ್ಬೋದು, ಆದರೂ ನಾವು ಇದನ್ನ ಮರೀತಾ ಇದ್ದೀವಿ ಎಲ್ಲೋ ಕೂಡ, ಇಲ್ಲ ಮರೆತು ನಾವು ತಪ್ಪು ಮಾಡ್ತಾ ಇರ್ಬೋದು. ಇನ್ನು ಮುಂದಕ್ಕಾದರೂ ನೀವು ಇದನ್ನೆಲ್ಲ ಫಾಲೋ ಮಾಡಿದ್ದೇ ಆದರೆ
ಮನೇಲಿ ಯಾವುದೇ ಥರದಾದ ಜಗಳ ಆಗಿರ್ಬೋದು, ಮನಸ್ತಾಪ ಆಗಿರ್ಬೋದು, ಆರ್ಥಿಕ ಸಮಸ್ಯೆ ಆಗಿರ್ಬೋದು, ನೆಗೆಟಿವಿಟಿ ಜಾಸ್ತಿ ಆಗಿರೋದೇ ಆಗಿರ್ಬೋದು, ಈ ಥರದ್ದು ಯಾವುದೇ ಸಮಸ್ಯೆನೂ ಕೂಡ ನಿಮಗೆ ಕಾಡೋದಿಲ್ಲ. Thank you for watching.